ವೀಕ್ಷಕರಿಗೆ ನಮಸ್ಕಾರ. ನಾಳೆ ಅಂದರೆ ಒಂಬತ್ತನೇ ತಾರೀಕು ಶ್ರಾವಣ ಶನಿವಾರ. ಇಲ್ಲಿ ಶ್ರಾವಣ ಶನಿವಾರ ಬಂದ್ಬಿಟ್ಟು ಶ್ರಾವಣ ಮಾಸದಲ್ಲಿ ನಾಲ್ಕು ಶನಿವಾರ ಬಂದಿದ್ದಾವೆ ವೀಕ್ಷಕರೇ. ಇವು ಅತ್ಯಂತ ಪ್ರಮುಖವಾದ ಅಂದರೆ ಪೂಜೆಗೆ ತುಂಬ ಪ್ರಶಸ್ತವಾದ ದಿನಗಳು. ಆಂಜನೇಯ ಸ್ವಾಮಿ, ಆಮೇಲೆ ಶನಿದೇವರು ಕತೆ ಇಡಿಸೋದಕ್ಕೆ ಕೆಲವರು ಮಾಡ್ತಾರೆ ಈ ಕಡೆ ಎಲ್ಲ, ದೊಡ್ಡಬಳ್ಳಾಪುರ ಆ ಕಡೆ, ಈ ಬೆಂಗಳೂರಲ್ಲಿ ಕೆಲವು ಕಡೆ ಮಾಡ್ತಾರೆ. ಹಾಗೆ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಮಕ್ಕಳಿಗೆ ಅವರು ದಾಸಪ್ಪನ ಒಕ್ಲು ಅಂತ ಹೇಳ್ತಾರೆ. ಅವರು ಎಷ್ಟು ಚಂದ ವೆಂಕಟರಮಣ ಸ್ವಾಮಿ ಇದು ಅಲಂಕಾರ ಮಾಡ್ತಾರೆ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಗಂಡು ಮಕ್ಕಳಿಗೆ ಕಳಿಸ್ತಾರೆ ಮನೆ ಮನೆಗೆ. ಒಂದು ಚಿಕ್ಕ ಚಂಬುಗೆ ನಾಮ ಎಲ್ಲ ಬರೆದ್ಬಿಟ್ಟು ಆ ಮಕ್ಳಿಗೆ ಹಾಕ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೇ ಬರ್ತಾರೆ ವೀಕ್ಷಕರೇ ನಮ್ಮ ಕಮ್ಯುನಿಟಿಯಲ್ಲಿ. ಎಷ್ಟು ಚಂದ ಕಾಣ್ತಿರ್ತವೆ ಆ ಮಕ್ಕಳು ಅಂದರೆ ಸಾಕ್ಷಾತ್ ವೆಂಕಟಸ್ವಾಮಿ ವೆಂಕಟರಮಣ ಸ್ವಾಮಿನೇ ಮನೆಗೆ ಬಂದ ಏನೋ ಅನ್ನೋ ಥರ ಅನಿಸುತ್ತೆ ವೀಕ್ಷಕರೇ. ಹಾಗಾಗಿ ಈ ಒಂದು ಶ್ರಾವಣ ಶನಿವಾರಗಳು ನಾರಾಯಣನಿಗೂ ಅಥವಾ ವೆಂಕಟರಮಣನಿಗೂ ಹಾಗೆ ಆಂಜನೇಯನಿಗೂ ವಿಶೇಷವಾದ ದಿನಗಳು ಅಂತಲೇ ಹೇಳ್ಬೋದು. ವಿಶೇಷವಾಗಿ ಎಲೆ ಹಾರ, ಆಮೇಲೆ ಬೆಣ್ಣೆ ಅಲಂಕಾರ ಆಂಜನೇಯ ಸ್ವಾಮಿಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಎಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ತುಂಬ ಚೆನ್ನಾಗಿ ನಡೀತವೆ ವೀಕ್ಷಕರೇ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಆಂಜನೇಯ ಸ್ವಾಮಿದು ಪ್ರತಿಯೊಬ್ಬರು ಮನೆಯಲ್ಲಿ ಬಾಗಿಲಿಂದ ಈಗ ಮೇನ್ ಡೋರಿಂದ ಎದುರಿಗೆ ಬಂದರೆ ಎದುರುಗಡೆ ಒಂದು ಫೋಟೋ ಬರುತ್ತೆ, ಆಂಜನೇಯ ಸ್ವಾಮಿ ಬೆಟ್ಟ ಎತ್ಕೊಂಡು ನಿಂತ್ಕೊಂಡಿರೋದು. ಹಾಗೆ ಮೇಲೆ ಬ್ರಹ್ಮ ವಿಷ್ಣು ಮಹೇಶ್ವರರು ಆಶೀರ್ವಾದ ಮಾಡ್ತಕ್ಕಂಥದ್ದು ವೀಕ್ಷಕರೇ. ಆ ಥರ ಫೋಟೋನ ಪ್ರತಿಯೊಬ್ಬರು ಮನೇಲಿ ಹಾಕ್ಕೊಳ್ಳಿ. ನಾನು ಸುಮ್ಮ ಸುಮ್ಮನೆ ಯಾವುದೋ ಹಾಕ್ಕೊಳ್ಳಿ ಮಾಡಿ ಅಂತ ಇದುವರೆಗೂ ಯಾವ ವಿಡಿಯೋದಲ್ಲೂ ಹೇಳಿಲ್ಲ. ಪೂಜೆಗಳು ಇಷ್ಟು ನಿಮ್ಮ ಶಕ್ತ್ಯಾನುಸಾರ ಮಾಡಿ ಅಂತ ಹೇಳಿದ್ದೀನಿ, ಯಾವುದೇ ಆಡಂಬರ ಅದೆಲ್ಲ ಬೇಡ ಅಂತ. ಅಷ್ಟು ಬಿಟ್ಟರೆ ಇದು ಮಾತ್ರ ವೀಕ್ಷಕರೇ ತುಂಬ ಒಳ್ಳೆಯದಾಗುತ್ತೆ, ಹಂಗೆ ಆಗಿದೆ. ನಾನು ಹದಿನೆಂಟು ವರ್ಷದಿಂದ ಇದು ಈ ಥರ ಇದು ಆಂಜನೇಯಂದು ಫೋಟೋ ಮನೆಯಲ್ಲಿ ಮನೆ ಎದುರುಗಡೆನೇ ಹಾಕ್ಕೊಂಡಿದ್ದೀನಿ, ಹಾಲಲ್ಲಿ ಎಂಟ್ರೆನ್ಸ್ಗೆ. ಯಾವುದೇ ರೀತಿ ಕೆಟ್ಟ ದೃಷ್ಟಿ ಆಗಲಿ ಏನೂ ಬೀಳಲ್ಲ. ಆದರೆ ಅಷ್ಟೇ ನೀಟಾಗಿ ಶನಿವಾರಗಳಲ್ಲಿ ಮಂಗಳವಾರಗಳಲ್ಲಿ ವಿಶೇಷವಾಗಿ ನಿಮಗೆ ಟೈಮ್ ಇತ್ತು ಅಂದರೆ ಅಲಂಕಾರ ಮಾಡಿ ಆಂಜನೇಯನ ಫೋಟೋಕ್ಕೆ. ನಾನು ಅದು ವಿಡಿಯೋದಲ್ಲಿ ತೋರಿಸಿದ್ದೀನಿ ವೀಕ್ಷಕರೇ. ಅಷ್ಟೇ ಫಲ ಕೊಡುತ್ತೆ. ಮಕ್ಕಳ ಕೈಲೂ ಸಹ ಮಾಡಿಸಿ ಒಂದು ಸರಿ ನೋಡಿಕೊಂಡ್ರೆ ಮಕ್ಕಳೆಲ್ಲ ಮಾಡ್ತವೆ. ಇವಾಗಿನ ಮಕ್ಕಳೆಲ್ಲ ತುಂಬ ಫಾಸ್ಟ್ ಇದ್ದಾರೆ. ಹಾಗೆಯೇ ಆಂಜನೇಯ ಸ್ವಾಮಿಗೆ ಯಾಕೆ ಎಲೆ ಹಾರ ಹಾಕ್ತಾರೆ? ಆ ಎಲೆ ಹಾರ ಮತ್ತು ಆಂಜನೇಯ ಸ್ವಾಮಿಗೆ ಅಷ್ಟೊಂದು ಶಕ್ತಿ ಯಾಕಿದೆ ಬಾಲದಲ್ಲಿ? ಬಾಲದಲ್ಲಿ ಯಾರು ನೆಲೆಸಿರ್ತಾರೆ ಅನ್ನೋದನ್ನು ನೋಡೋಣ ವೀಕ್ಷಕರೇ. ಇಲ್ಲಿ ಇಲ್ಲಿ ಏನಪ್ಪ ಅಂತಂದರೆ, ಈ ಆಂಜನೇಯನಿಗೆ ಇದಕ್ಕೆ ಶಿವನ ಅವತಾರವೇ anjaneyaswamy ಅಂತ ಎಲ್ರಿಗೂ ಗೊತ್ತಿದೆ ವೀಕ್ಷಕರೇ. ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ವಿಷಯವನ್ನು ಪರಾಶರ ಸಂಹಿತೆಯಲ್ಲಿ ಈ ಮಾಹಿತಿಯನ್ನು ತಿಳಿಸಿದ್ದಾರೆ. ಇಲ್ಲಿ ಎಲ್ಲರೂ ಹೋಗ್ತಾರೆ. ರಾವಣನ ಸಂಹಾರ ಮಾಡುವಾಗ, ರಾಮ ಲಂಕೆಗೆ ಹೋಗುವಾಗ ಪ್ರತಿಯೊಬ್ಬರೂ ವಾನರ ಸೇನೆ ರೂಪದಲ್ಲಿ ಪ್ರತಿಯೊಬ್ಬ ದೇವನ ದೇವತೆಗಳು ಹೋಗ್ತಾರೆ. ಮೇನ್ ಆಂಜನೇಯನೇ ಶಿವನ ಅಂಶ. ಆಗ ಅಲ್ಲಿ ಹೋಗೋದಕ್ಕೆ ಆಪ್ಷನ್ ಅಂತಂದರೆ ಅವಕಾಶ ಇಲ್ಲದೇ ಇರೋರು ಅಂದರೆ ಯಾರು ಹೇಳಿ? ನಂದಿ ಮತ್ತು ಪಾರ್ವತಿ ದೇವಿ. ಆಗ ಆವಾಗ ಏನಾಗುತ್ತೆ, ಅವರಿಗೆ ಮಹಾದೇವ ಸಹನೂ ಹೊರಟು ನಿಲ್ತಾನೆ, ಇಲ್ಲ ನಾನು ಬರ್ತೀನಿ, ನಾ ಯಾವ ಯಾವುದು ಯಾವ ಅಂಶದಲ್ಲಿ ನಾನು ಬರಬೇಕು, ಸೇರ್ಕೋಬೇಕು ಈಗ ಪಾರ್ವತಿ ದೇವಿ. ಹಾಗಾಗಿ ಪಾರ್ವತಿ ದೇವಿ ಏನು ಮಾಡ್ತಾಳೆ, ನಾನು ಬಾಲದಲ್ಲಿ ಇರ್ತೀನಿ, ನಿಮ್ಮ ಒಂದು ಅಂಶ ಆಂಜನೇಯನ ಬಾಲದಲ್ಲಿ, ಅದು ತುದಿ ಏನಿದೆಯಲ್ಲ ಅದು ಎಲೆ ಆಕಾರದಲ್ಲಿ ಇರುತ್ತೆ ವೀಕ್ಷಕರೇ. ಹಾಗಾಗಿ ಆಂಜನೇಯನ ಬಾಲದಲ್ಲಿ ಪಾರ್ವತಿ ದೇವಿ ಇರ್ತಾಳೆ ಅಂತ ಈ ಪರಾಶರ ಸಂಹಿತೆಯಲ್ಲಿ ಮಾಹಿತಿ ತಿಳಿಸಿದ್ದಾರೆ ವೀಕ್ಷಕರೇ. ಆಗ ಏನು, ಪಾರ್ವತಿನೂ ಈಗ ಒಂದು ಅಂಶ ಸೇರ್ಕೊಂಡ್ಬಿಟ್ಲು ಶಿವನ ಒಂದು ಆಂಜನೇಯ ಸ್ವರೂಪದಲ್ಲಿ. ನಂದಿ ಅಲ್ಲಿ ಏನಾಗುತ್ತೆ, ನಂದಿಗೂ ಬೇಜಾರು, ಯಾಕಂದರೆ ಶಿವನ ಬಿಟ್ಟು ನಂದಿ ಇರಲ್ಲ, ನಂದಿ ಬಿಟ್ಟು ಶಿವ ಇರಲ್ಲ. ನಂದಿಗೆ ನಾವು ಪೂಜೆ ಮಾಡಿದರೆ ಅದು ಹೆಚ್ಚು ಶಿವನಿಗೆ ಸೇರುತ್ತೆ. ನಾವು ನಂದಿಗೆ ಹೇಳ್ತೀವಿ, ಈ ಥರ ಮಾಡಿದ್ದೀನಿ ಅಂತ ಹೇಳಪ್ಪ ಅಂತಂದು ಈಶ್ವರಂಗೆ ಪೂಜೆ ಮಾಡಿದ್ದೀವಿ ಅಂತ ಕಿವಿಯಲ್ಲಿ. ಆಗ ನಂದಿ ಏನು ಮಾಡ್ತಾನೆ, ಎಷ್ಟು ಜನ ಕೇಳಿದಿರೋ ಇಲ್ಲೋ ಗೊತ್ತಿಲ್ಲ, ಒಂಟೆಯ ರೂಪ ತಾಳ್ತಾನೆ. ಯಾಕೆ ಅಂತಂದರೆ ಅಲ್ಲಿ ಲಂಕ ಪಂಪ ಸರೋವರ, ಶ್ರೀಲಂಕಾಲಿ ಇದು ಸಮುದ್ರ ಇರೋದ್ರಿಂದ ಮರಳೆಲ್ಲ ಜಾಸ್ತಿ ಇರುತ್ತೆ. ಅಲ್ಲಿ ಈ ಆಂಜನೇಯ ಸ್ವಾಮಿಗೆ ಈ ಈಶ್ವರನ ಅಂಶನೇ ಅಲ್ವ, ನಡೆಯೋದಕ್ಕೆ ಆಗಲ್ಲ. ಆಗ ಏನು ಮಾಡ್ತಾನೆ ನಂದಿ, ನಂದೀಶ್ವರ ಒಂಟಿಯ ರೂಪದಲ್ಲಿ ಈ ಒಂದು ಆಂಜನೇಯನ ಕೂರಿಸ್ಕೊಳ್ಳೋ ಕೂರು ಕೂತ್ಕೊಂಡು ಹೋಗೋದಕ್ಕೆ ಒಂಟೆಯ ರೂಪ ತಾಳ್ತಾನೆ ವೀಕ್ಷಕರೇ. ಅಲ್ಲಿ ಆ ಒಂಟೆಯ ಮೇಲೆ ಕೂತ್ಕೊಂಡು ಆಂಜನೇಯ ಹೋದಾಗೆ ಇವರು ವಾನರ ಸೇನೆ ಖುಷಿಯಿಂದ ಕುಣಿದು ಕುಣಿದು ಅಲ್ಲಿರ್ತಕ್ಕಂಥ ಎಲೆಗಳನ್ನು ಎಲ್ಲ ತೆಗೆದು ಹಾರ ಮಾಡಿ ಆಂಜನೇಯಂಗೆ ಹಾಕ್ತವೆ. ಆಗ ಏನಾಗುತ್ತೆ, ಅಲ್ಲೆಲ್ಲ ಆ ಪಂಪ ಸರೋವರ ಅಲ್ಲೆಲ್ಲ ಆಂಜನೇಯ ಈ ಈ ಥರ ಸು ಓಡಾಡ್ ಸಂಚಾರ ಮಾಡ್ತಾನೆ. ಆಗ ಅದೇ ಆ ವಾನರ ಸೇನೆ ಈ ತಮ್ಮ ಯಾವುದೇ ಕೋರಿಕೆಗಳಲ್ಲಿ ಮನುಷ್ಯರು ಈ ಎಲೆ ಹಾರವನ್ನು ಆಂಜನೇಯನಿಗೆ ಹಾಕೋದ್ರಿಂದ ತಮ್ಮ ಕೋರಿಕೆಯನ್ನು ಬೇಗ ನೆರವೇರಿಸ್ಕೊಳ್ಬೋದು ವೀಕ್ಷಕರೇ. ಆಂಜನೇಯನ ಹುಟ್ಟಿದ ಸ್ಥಳ ನಮ್ಮ ವಿಜಯನಗರ ಜಿಲ್ಲೆಯ ಕಿಷ್ಕಿಂದೆ. ಕೇಸರಿ ಸಂಸಾರ ಅಂಜನಾದ್ರಿ ಬೆಟ್ಟದಲ್ಲೇ ವಾಸ ಮಾಡುತ್ತಿದ್ದು ಅಂತ ಎಲ್ರಿಗೂ ಗೊತ್ತೇ ಇದೆ. ಅದೇ ಆಂಜನೇಯನ ಹುಟ್ಟಿದ ಸ್ಥಳ ವೀಕ್ಷಕರೇ. ದಯವಿಟ್ಟು ಈ ನಿಮ್ಮ ಮನೆಗಳಲ್ಲಿ ಇಲ್ದಿದ್ದರೆ ಆ ಆಂಜನೇಯನ ಫೋಟೋ ತನ್ನಿ ವೀಕ್ಷಕರೇ. ನಾನು ಯಾವ ರೀತಿ ಎಲೆ ಹಾರ ಹಾಕಿದ್ದೀನಿ ಅದ್ರ ಮೇಲೆ ಈ ಶ್ರಾವಣ ಮಾಸಗಳಲ್ಲಿ ವಿಶೇಷವಾಗಿ ಅದ್ರ ಮೇಲೆ ಬರೀರಿ, ಶ್ರೀರಾಮ್ ಅಂತ ಬರಿ ಬರೆದು ಹಾರ ಮಾಡಿ, ಎಷ್ಟು ಚಿಕ್ಕ ಎಷ್ಟಾದರೂ ಹಾಕಿ ಎಲೆಗಳು ಆ ಹಾರ ಮಾಡಿಬಿಟ್ಟು ಅದ್ರ ಮೇಲೆ ಒಂದೊಂದು ಹೂವು ಇಟ್ಟಾದರೂ ಬರೀರಿ, ಇಲ್ಲ ಬರೆದು ಬಿಟ್ಟು ಹೂವಿಂದನಾದರೂ ಅಲಂಕಾರ ಮಾಡಿ, ಇಲ್ಲ ಈ ಥರ ಕೇಸರಿ ಇರುತ್ತಲ್ಲ ಅದರಿಂದ ಬರೆದು ಹಾಕಿ ಪೂಜೆ ಮಾಡಿ. ಬೆಳಗ್ಗೆ ಆಗಲಿಲ್ಲ ಕೆಲ್ಸಕ್ಕೆ ಹೋಗೋರು ಸಂಜೆ ಬಂದುಬಿಟ್ಟಾದರೂ ಈ ಕೆಲಸ ಮಾಡಿ ವೀಕ್ಷಕರೇ. ಆಂಜನೇಯ ಅಷ್ಟೇ ಒಂದು ಬುದ್ಧಿ ಶಕ್ತಿ ಎಲ್ಲ ಕೊಟ್ಟು ಕಾಪಾಡ್ತಾನೆ ಅಂತ ಹೇಳ್ತೀನಿ ವೀಕ್ಷಕರೇ. ಇದಿಷ್ಟು ಶ್ರಾವಣ ಶನಿವಾರದ ಮಹತ್ವ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.